Friends, welcome to my channel. ನಾನಿವತ್ತು ನಿಮಗೆ ಇನ್ನೊಂದು ಹೊಸ ಜಾಬ್ ಅಪ್ಡೇಟ್ಸ್ ತೊಗೊಂಡು ಬಂದಿದ್ದೀನಿ. ಅದು ಯಾವ ಡಿಪಾರ್ಟ್ಮೆಂಟಲ್ಲಿ ಅಂದರೆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂದರೆ SSC ಡಿಪಾರ್ಟ್ಮೆಂಟಲ್ಲಿ ನಿಮಗೆ ಒಟ್ಟು 2423 ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡಿದ್ದಾರೆ. ವಯೋಮಿತಿ ಬಂದು 18ರಿಂದ 30 ವರ್ಷದೊಳಗಡೆ ಯಾರಿದ್ದೀರಾ ಅವರೆಲ್ಲ ನೀವು ಅಪ್ಲಿಕೇಶನನ್ನು ಹಾಕಬಹುದು. ಕ್ವಾಲಿಫಿಕೇಷನ್ನು 10th, PUC ಅಥವಾ ಯಾವುದೇ ರೀತಿ ಪದವಿಯನ್ನು ಪೂರ್ಣಗೊಂಡಿರೋರು ಅಪ್ಲಿಕೇಶನನ್ನು ಹಾಕಬಹುದು. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದು ನಿಮಗೆ 2-6-2025, ಕೊನೆಯ ದಿನಾಂಕ ಬಂದು 23 ಜೂನ್ 2025. ನೀವು ಇದನ್ನು ಅಧಿಕೃತ website ಗೆ ಹೋಗಿ ಅಲ್ಲಿ ನೀವು ಅಪ್ಲಿಕೇಶನನ್ನು ಆನ್ಲೈನ್ ಅಪ್ಲಿಕೇಶನ್ನೇ ಹಾಕಬೇಕಾಗುತ್ತೆ. ಆಲ್ ಓವರ್ ಇಂಡಿಯಾದಲ್ಲಿ ಇರುತ್ತೆ ನಿಮಗೆ ಇದು ಜಾಬು. ಯಾರೆಲ್ಲ PUC, 10th ಆಗಿರೋರು ಮತ್ತು ಡಿಗ್ರಿ ಆಗಿರೋರು ಇದ್ದೀರಾ, ಇದಕ್ಕೆ ಅಪ್ಲಿಕೇಶನನ್ನು ನೀವು ಹಾಕ್ಬೋದು. ವಯೋಮಿತಿ ಸಡಿಲಿಕೆ ಹೇಗಿದೆ? OBC ಅವರಿಗೆ 3 ವರ್ಷಗಳು ನಿಮಗೆ ಸಡಿಲಿಕೆ ಇರುತ್ತೆ. SC ST ಅಭ್ಯರ್ಥಿಗಳಿಗೆ 5 ವರ್ಷ ಹಾಗೂ ಮಹಿಳಾ ಅಭ್ಯರ್ಥಿಗಳಿಗೆ 10 ವರ್ಷ, SC ST ಅವರಿಗೆ 15 ವರ್ಷಗಳು ವಯೋಮಿತಿ ಸಡಿಲಿಕೆ ಇರುತ್ತೆ.